ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಈವ್ನಿಂಗ್. ಯಾಕಂದರೆ ಸಂಜೆ ಹೊತ್ತು ನಾವು ನಮ್ಮ ಪಾಪುಗೆ ಸ್ನ್ಯಾಕ್ಸ್ ಬೇಕಾಗಿತ್ತು ಅಂತ ತಿನ್ನೋಕ್ಕೆ ಪಾನಿಪುರಿ ಮಾಡ್ತಾ ಇದ್ದೀನಿ. ಮನೇಲೇ ಮಾಡಿಕೊಟ್ರೆ ಮಕ್ಕಳಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಹೊರಗಿಂದ ತಿನ್ನಬಾರ್ದು ಅದು ಇದು ಅಂತಂದು ಟಿವಿಯಲ್ಲಿ ನ್ಯೂಸಲ್ಲೆಲ್ಲ ಇನ್ಸ್ಟಾಗ್ರಾಮಲ್ಲೆಲ್ಲ ತೋರಿಸ್ತಾ ಇದ್ದಾರೆ. ಆ ಕಾರಣಕ್ಕೆ ನಾನು ಮನೆಯಲ್ಲೇ ಮಾಡ್ಕೊಡ್ತೀನಿ ಅವನಿಗೆ. ನೋಡಿ, ಈ ಥರ ಪಾನಿಪುರಿ ಪುರಿ ಸಿಗ್ತವೆ ಅಂಗಡಿಯಲ್ಲಿ. ಇದನ್ನು ನಾನು ಒಂದು ಸ್ವಲ್ಪ ತಗೊಂಬಂದಿದ್ದೆ. ಒಂದು ಎಷ್ಟೋ ಒಂದು 30 ರೂಪಾಯಿ ಏನೋ ಕೊಡ್ತಾರೆ, 30 ರೂಪಾಯಿ 40 ರೂಪಾಯಿ ಕೊಡ್ತಾರೆ. ಮತ್ತು ಅದಕ್ಕೆ ಒಂದು ಈ ಮಸಾಲ ಕೊಡ್ತಾರೆ, ಪಾನಿಪುರಿ ಮಸಾಲ ಅಂದರೆ ಅದ್ರ ಜೊತೆ ಕೊಡ್ತಾರೆ. ಇದು ಅಂಗಡಿಯಲ್ಲಿ ಸಿಗುತ್ತೆ 10 ರುಪೀಸಿನ ಒಂದು. ನಾನು ಅದಕ್ಕೆ ನೋಡಿ ಮಾಡ್ತಾಯಿದ್ದೀನಿ. ಕೊಂಡು ಬರ್ತವೆ. ಟೇಸ್ಟು ಬೇರೆ ಥರ ಇದ್ರೂ ಆದರೆ ಇದು ಹೆಲ್ದಿಯಾಗಿರುತ್ತೆ, ನಾವೇ ಮನೆಯಲ್ಲಿ ಮಾಡುವಂಥದ್ದು. ಈ ಕಡೆ ಕುಕ್ಕರಲ್ಲಿ ನಾನು ಆಲೂಗಡ್ಡೆ ಮತ್ತು ಬಟಾಣಿ ಕುದಿಯಕ್ಕೆ ಹಾಕಿದ್ದೀನಿ. ಮತ್ತು ನೋಡಿ ಇಷ್ಟು ಮಾಡಿದ್ದೀನಿ. ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ನಾನು ಅಂಗಡಿಯಲ್ಲಿ ಹೊರಗಡೆ ಹೋಗಿ ತಿಂದು ಬರೋದಕ್ಕಿಂತ, ಅಲ್ಲಿ ರೋಡಲ್ಲಿ ನಿಂತ್ಕೊಂಡು ತಿನ್ನೋದಕ್ಕಿಂತ ಈ ಥರ ಮನೇಲೆ ಮಾಡಿಕೊಟ್ರೆ ಮಕ್ಕಳಿಗೆ ಭಾಳ ಖುಷಿಯಾಗುತ್ತೆ. ಈಗ ಇವತ್ತು ಸಂಜೆ ಮಳೆ ಬೇರೆ ಬರ್ತೈತೆ ಹೊರಗೆ, ಮನೇಲೆ ಮಾಡಿಕೊಟ್ರೆ ಚೆನ್ನಾಗಿ ಖುಷಿ ಪಡ್ತಾನೆ ಅಂತ ಮಾಡಿದ್ದೀನಿ, ಮಾಡ್ತಾಯಿದ್ದೀನಿ. ಈರುಳ್ಳಿ ಮತ್ತು ಕೊತ್ತಂಬರಿ ಅದೆಲ್ಲ ಹೆಚ್ಚಿಟ್ಟಿದ್ದೀನಿ. ಈಗ ಅವ್ನು ಬಂದ ತಕ್ಷಣ ಇವೆಲ್ಲ ನೋಡಿ ಫುಲ್ ಖುಷಿ ಆಗ್ತಾನೆ. ಹೋಮ್ವರ್ಕ್ ಬರ್ಕೊತಾ ಇದ್ದಾನೆ ನಮ್ಮ ಪಾಪು. ನೋಡಿ, ಈರುಳ್ಳಿ ಕೊತ್ತಂಬರಿ ಮಾಡಿಟ್ಟಿದ್ದೀನಿ. ಹಾಗೆ ಚಾಟ್ ಮಸಾಲೆ ಇದರಲ್ಲಿ ಹಾಕಿದ್ದೀನಿ. ಅದರದ್ದು ಪೌಡರು ಈ ಥರ ಇರುತ್ತೆ. ನಿಮಗೆ ಇನ್ನೂ ಖಾರ ಬೇಕು ಅನ್ನೋದಾದರೆ ಇದಕ್ಕೇ ಸ್ವಲ್ಪ ಹಸಿಶುಂಠಿ ಬೆಳ್ಳುಳ್ಳಿ ಪೇಸ್ಟು ಇಲ್ಲಪ್ಪ ಅಂತ ಅದನ್ನು ಹಾಕೊತಾರೆ. ಇಲ್ಲಾಂದರೆ ಹಸಿಮೆಣ್ಸಿನ್ಕಾಯಿ ಚಟ್ನಿ, ಹಸಿಮೆಣ್ಸಿನ್ಕಾಯಿ ಹುರಿದು ಅದನ್ನು ರುಬ್ಬಿ ಉಪ್ಪು ಮೆಣಸು ಎಲ್ಲ ಹಾಕಿ ರುಬ್ಬಿ ಅದನ್ನು ಇದರಲ್ಲಿ ಹಾಕಿ ಮಿಕ್ಸ್ ಮಾಡಿ ಹುಣಸೆಹಣ್ಣಿನ ರಸ ಅದೆಲ್ಲ ಹಾಕಿ ಮಾಡಿದರೆ ಚೆನ್ನಾಗಿರುತ್ತೆ. ನಾನು ಇವತ್ತು ಏನು ಮಾಡ್ತಿಲ್ಲ, ಯಾಕಂದರೆ ಇದು ಚಾಟ್ ಮಸಾಲೆ ಇದು ಮೊದಲೇ ಹುಳಿ ಇರುತ್ತಾ, ಆ ಕಾರಣಕ್ಕೆ ನಾನು ಇದಕ್ಕೇ ಸ್ವಲ್ಪ ನೀರು ಹಾಕ್ಬಿಟ್ಟು ಸ್ವಲ್ಪ ಮಸಾಲೆ ಎಲ್ಲ ಹಾಕಿ ಮಾಡ್ತಾಯಿದ್ದೀನಿ. ಇದು ಕರ್ದಿಟ್ಕೊಂಡ್ರು ಏನೂ ಆಗಲ್ಲ, ಒಂದೆರಡು ದಿನ ಇರುತ್ತೆ, ಜಾಸ್ತಿ ತಿನ್ನೋಕ್ಕಾಗಲಿಲ್ಲ ಅಂದ್ರೂ. ಇಲ್ಲಪ್ಪ ಅಂದರೆ ನೀವು ಬೇಕಾದಷ್ಟು ಕರ್ಕೋಬೋದು. ನಾನು ಎರಡನೇ ಸಲ ಇದು ಮಾಡ್ತಾ ಇರೋದು, ತುಂಬ ಚೆನ್ನಾಗಿ ಬರುತ್ತೆ. ಮಕ್ಕಳಿಗೆ ಮಾಡಿಕೊಡಿ, ತುಂಬ ಖುಷಿ ಪಡ್ತಾರೆ. ನಮ್ಮ ಪಾಪನೂ ಅವನಿಗೆ ಈಗ ನಿನ್ನೆ ಹೇಳಿದ್ದ, ಅದಕ್ಕೆ ಇವತ್ತು ಮಾಡ್ತಾಯಿದ್ದೀನಿ. ನೋಡಿ ಇಲ್ಲಿ ಬಂದ. ಪಾನಿಪುರಿ ಮನೆ ಮಾಡಿದ್ರೆ ಇಷ್ಟನಾ ನಿನಗೆ, ಹೊರಗೆ ಹೋಗಿ ತಿಂದರೆ ಇಷ್ಟನಾ?
ಮನೆ ಮಾಡಿದ್ರೆ ಇಷ್ಟ.
ಮನೆ ಮಾಡಿದ್ರೆ ಇಷ್ಟ. ನೋಡಿ, ಮನೆ ಮಾಡಿದರೆ ಇಷ್ಟ. ಆ ಕಾರಣಕ್ಕೆ ನಾನು ನಮ್ಮ ಪಾಪುಗೆ ಏನೇ ಕೇಳಿ ಮನೆಗೆ ಮಾಡ್ಕೊಡ್ತೀನಿ. ಹೊರಗಿಂದು ತಿನ್ಸೋಕ್ಕಿಂತ ಮನೆಗೆ ತಿನ್ನಿಸಿದ್ರೆ ತುಂಬ ಚೆನ್ನಾಗಿ ಮನೇಲೆ ಮಾಡಿ ಆ ಟೇಸ್ಟು ಹೆಚ್ಚು ಕಮ್ಮಿ ಆಗ್ಬೋದು, ಯಾಕಂದರೆ ಅವರು ಟೇಸ್ಟಿಂಗ್ ಪೌಡ್ರು ಅದು ಇದು ಅಂತಾರೆ. ಹೋದ ಸಲ ಒಂದ್ಸಲ ಗೋಬಿ ಮಾಡಿದೆ, ನೆಕ್ಸ್ಟ್ ಸಲ ಗೋಬಿ ಮಾಡಿ ತೋರಿಸ್ತೀನಿ. ಮನೇಲೆ ಸಿಂಪಲಾಗಿ ಇರುವಂಥ ಪದಾರ್ಥದಲ್ಲೇ ಮಾಡುವಂಥ ಡಿಶ್ಗಳು ನಾವೇ ಟ್ರೈ ಮಾಡಬೇಕು, ನಾವೇ ಮಕ್ಕಳಿಗೆ ಆರೋಗ್ಯ ಕಾಪಾಡ್ಕೋಬೇಕು. ಈಗ ಬೇರೆ ವೆದರ್ ಚೇಂಜ್ ಆಗುತ್ತೆ, ಮಳೆ ಗಾಳಿ ತುಂಬ ಚಳಿ ಚಳಿ ಇರುತ್ತೆ. ಆ ಕಾರಣಕ್ಕೆ ನಾವು ಮನೆಯಲ್ಲೇ ಮಕ್ಕಳಿಗೆ ಮಾಡಿಕೊಡ್ಬೇಕು, ಹೊರಗಿಂದು ತಿನ್ನಿಸ್ಬಾರ್ದು ಆದಷ್ಟು. ನೋಡಿ, ಇಷ್ಟು ಪಾನಿ ಆಗಿದೆ, ಪುರಿ ಆಗಿದ್ದಾವೆ. ಈಗ ಪಾನಿ ಮಾಡ್ತೇನೆ. ಪಾನಿ ಮಾಡಿ ಆಮೇಲೆ ಮಸಾಲ, ಅದಕ್ಕೆ ಮಸಾಲೆ ಕೊಡಿಸ್ತೀನಿ. ಆಲೂಗಡ್ಡೆ ಬಟಾಣಿ ಬೆಂದಿದ್ದಾವೆ ಏನೋ ನೋಡ್ತೀನಿ, ಬನ್ನಿ ನೋಡೋಣ.
ಚಲೋನಾ?
ನೋಡಿ, ಆಲೂಗಡ್ಡೆ ಬಟಾಣಿ ನೆನೆಸಿ ನೆನೆ ಇಟ್ಬಿಟ್ಟು ಹಾಕಿದ್ದೆ. ಆಲೂಗಡ್ಡೆ ಎಲ್ಲ ಬೆಂದಿದೆ, ಬಟಾಣಿನೂ ಬೆಂದಿದೆ. ಈಗ ತೆಗೆಯೋಣ ಇದು. ನೋಡಿ, ಬಟಾಣಿ ಇದು ಆಲೂಗಡ್ಡೆ ಬಿಸಿ ಇದೆ. ಇದೆಲ್ಲ ಮ್ಯಾಶ್ ಮಾಡ್ಕೋಬೇಕು. ಒಂದು ಆಲೂಗಡ್ಡೆ ಹಾಕೊಂಡಿದ್ದೀನಿ, ಗಟ್ಟಿ ಇದೆ ಅದೊಂದು, ಇದು ಬಿಸಿ ಇದೆ, ಅದಕ್ಕೆ ನೋಡಿ ಖಾರ ಪುಡಿ ಹಾಕಿದ್ರೆ ಚೆನ್ನಾಗಿರುತ್ತೆ.
ಹಾಗೆ ಸ್ವಲ್ಪ ಉಪ್ಪು, ಯಾಕಂದರೆ ನಾನು ಆಲೂಗಡ್ಡೆ ಬಟಾಣಿ ಬೇಯಿಸುವಾಗಲೇ ಉಪ್ಪು ಹಾಕಿದ್ದೆ, ಸ್ವಲ್ಪ ಹಾಕೊಳ್ಳಿ. ಇದಕ್ಕೆ ಈಗ 1 ಸ್ಪೂನಷ್ಟು ಇದಿತ್ತಲ್ಲ ಚಾಟ್ ಮಸಾಲ, ಇದನ್ನು ಇದಕ್ಕೆ ಹಾಕೊತಿದ್ದೀನಿ. ಅಲ್ಲಿ ಥರನೇ ಬರುತ್ತಿದ್ದು ತಿನ್ನೋಕ್ಕೆ. ಬಿಸಿ ಇದೆ ಆಲೂಗಡ್ಡೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಪಾನಿಗೆ ಸ್ವಲ್ಪ ನೀರು ಹಾಕ್ಬಿಟ್ರೆ ಇದು ಪಾನಿ, ಇದಕ್ಕೆ ಹುಣಸೆಹಣ್ಣು ಅದೆಲ್ಲ ಏನು ಬೇಡ. ನೋಡಿ, ಇದೇ ಮಸಾಲನೇ ಅಲ್ಲಿ ರೋಡಲ್ಲಿ ಮಾತ್ರ ಅಲ್ಲ, ಸೇಮ್ ಇದೇ ಮಸಾಲನೇ, ಇದರಲ್ಲಿ ಏನಿಲ್ಲ. ಇದರಲ್ಲಿ ಇದು ತುಂಬಿಟ್ಟು ನೋಡಿ ಈ ಥರ ಹೊರ್ಕೊಂಡು ಚೆನ್ನಾಗಾಯ್ತಾ ನೋಡಿ. ಇಷ್ಟೇ ಮನೇಲಿ ಮಾಡಿದ್ರೆ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಮತ್ತು ಅಲ್ಲಿ ಕೊಡುವಂಥ 3-4ಗೆ ಆಸೆಪಟ್ಟು ಇದು ಮಾಡಲ್ಲ. ನೋಡಿದ್ರಲ್ಲ ಇಷ್ಟೊತ್ತನ ನಾವು ಪಾನಿಪುರಿ ಮಾಡಿದ್ದು ಹೇಗೆ ಅಂತ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಪ್ರೆಸ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ. ಏನಾದ್ರು ಇಲ್ಲಿ ಲೈಕ್ ಮಾಡಲ್ಲ, ಏನು ಕಮೆಂಟ್ ಇಲ್ಲ, ಏನಿಲ್ಲ. ನಾನು ಅದಕ್ಕೆ ನೋಡ್ತೀನಿ, ಸುಮ್ಮನೆ ನೋಡ್ತಾರೆ, ಸುಮ್ಮನೆ ಹೋಗ್ತಾರೆ. ಒಂದು ಕಮೆಂಟ್ ಮಾಡಿ, ಏನಾದರೂ ಲೈಕ್ ಮಾಡಿ, ಒಂದು ಏನಾದರೂ ಒಂದು ಅದಕ್ಕೆ ರಿಪ್ಲೈ ಮಾಡಬೇಕಲ್ಲ, ಏನೂ ಮಾಡಲ್ಲ. ಆ ಕಾರಣಕ್ಕೆ ನನಗೂ ಬೇಜಾರಾಯಿತು. ನಮಗೆ ಬೇಜಾರಾದರೂ ಪರವಾಗಿಲ್ಲ, ನಾನು ಈಗ ಮಾಡ್ತಾ ಇರೋದು ನನ್ನ ಖುಷಿಗೆ, ನೋಡೋದು ಬಿಡೋದು ನಿಮಗೆ ಇಷ್ಟ. ನನಗೇನೋ ಖುಷಿಯಾಗಿ ನಾನು ಮಾಡ್ತಾಯಿದ್ದೀನಿ. ನನಗೆ ಬಂದಿರೋ ಐಟಮ್ಗಳೆಲ್ಲ ಮಾಡಿದ್ದೀನಿ. ನೋಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.